ಅವ ಸಾಧಕ ಇದ್ದಾನವ ಇಲ್ಲ. ಅದು ನಾವೇನ್ ಮಾಡೀವಿ, ದಡ್ಡಿದ್ದಾನೆ. ನಮ್ಮ ಮಾಸ್ತರ್ ಒಂದು ಮಾತು ಹೇಳ್ತಾರೆ, ನೀವು ಯಾರು ಹೇಳೋದಿಲ್ಲ ಗೊತ್ತ, ಚಲೋ ಇದ್ದೀರಿ ನೀವೆಲ್ಲ. ಕೆಲವ್ರು ಹೇಳ್ತಾರೆ, ಇಡೀ ವರ್ಷ ಕಲಿಸಿದ್ರಿ ಏನೂ ತಿಳಿಲಿಲ್ಲ ನೋಡ್ರಿ ಅವಾಗ ಅಂತ. ನಾ ಪ್ರಶ್ನೆ ತಿರುಗಿಸಿ ಹೇಳ್ತೀನಿ, ಇಡೀ ವರ್ಷ ಕಲಿಸಿದ್ರು ತಿಳಿಲಿಲ್ಲ ನಮ್ಗೆ, ಮತ್ತೆ ಇಡೀ ವರ್ಷ ತಿಳಿಲಾರ್ದಂಗೆ ಹೆಂಗ್ ಕಲಿಸಿದ್ರಿ ನೀವು? ಇಡೀ ವರ್ಷ ತಿಳಿಲಾರ್ದಂಗೆ ಹೆಂಗ್ ಕಲಿಸಿದ್ರಿ ಅಂದ್ರೆ ನಾ ಕಲಿಸಿದ್ದೆ ಸಾಂಗ್ ಆದಂಗ ಆತಲ್ಲ. ಈಗ ನಾ ಮಾತಾಡ್ಲಿಕ್ಕೆ ಹತ್ತೀನಿ, ಇಷ್ಟು ಮಂದಿ ಕೂತ್ ಕೇಳಲಿಕ್ಕೆ ಹತ್ತೀರಿ, ಅವೇನ್ ಮಾತಾಡಿದ್ನೇನಪ್ಪ ಅಂದ್ರೆ ನೀವು ಫೇಲ್ ಆಗ್ಲಿಲ್ಲ, ನಾ ಫೇಲ್ ಆದೆ. ಅಂದ್ರೆ ಕ್ಲಾಸ್ನಾಗ ಹುಡುಗರಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಜವಾಬ್ದಾರಿ ನಂದದ, ಅರ್ಥ ಆಗುವಂಗ್ ಪಾಠ ಮಾಡೋ ಜವಾಬ್ದಾರಿ ನಂದದ. ಹಂಗ್ ಮಾಡಿದ್ರೆ ಚಲೋ ಆಗ್ತದೆ. ದಯವಿಟ್ಟು ಹೇಳ್ತೀನಿ, ಯಾವ ಹುಡುಗರು ದಡ್ಡ ಅನ್ನೋ ಕಾರಣ ಇಲ್ಲ, ದಡ್ಡ್ರು ಯಾರೂ ಇಲ್ಲ ನನ್ನ ಪ್ರಕಾರ. ಯಾವುದೋ ಒಂದು ಶಕ್ತಿ ಅದ. ಈ ಮನುಷ್ಯ ಜೀವನ ಸಿಂಪಲ್ ಅಲ್ಲ, ಇದು ಹೈಯೆಸ್ಟ್ ಕ್ರಿಯೇಷನ್ ಆಫ್ ಗಾಡ್ ಅಲ್ಲ. ಮನುಷ್ಯ ಸೃಷ್ಟಿಯೊಳಗೆ 84 ಲಕ್ಷ ಜೀವರಾಶಿಗಳು ಅಂತ ಹೇಳ್ತೀವಿ, ಅದರ ಅತ್ಯಂತ ಶ್ರೇಷ್ಠ ಮಟ್ಟದ್ದು ಮನುಷ್ಯ ಜನ್ಮ. How can it be poor? ನಾನು ಅದೇ ಕೇಳುದು, ಮನುಷ್ಯ ಜಾತಿ ಜೀವನಕ್ಕೆ ಬಂದ ಮೇಲೆ ಅದು ಪೂರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. It is the finest creation of God. ಯಾವುದೋ ಒಂದು ಶಕ್ತಿ ಅದು ನನಗೆ ಕಂಡು ಹಿಡಿಲಿಕ್ಕೆ ಆಗಿಲ್ಲ ಅಷ್ಟೇ, ನಾ ಕಂಡ್ಕೋಬೇಕು ಅದನ್ನು. ಅದನ್ನು ದಯವಿಟ್ಟು ಮಾಡ್ಬೇಕು. ಇನ್ನೊಂದು ಮಾತು ಹೇಳ್ತೀನಿ, ಬಹಳ ಮುಖ್ಯ. ದಯವಿಟ್ಟು ಮಕ್ಕಳೊಳಗೆ ನೆಗೆಟಿವ್ ಮಾತಾಡಬೇಡಿ. ನೆಗೆಟಿವ್ ಮಾತಾಡೋದು, ಕ್ಲಾಸ್ನಾಗ ಕಾಮೆಂಟ್ ಮಾಡೋದು, ಅಯ್ಯೋ ಎಲ್ಲಿ ಎಲ್ಲಿ ಬಂದ್ರಿ ಇವ, ಏನು ಪ್ರಯೋಜನ ನೀವು? ನೆಗೆಟಿವ್ ದಯವಿಟ್ಟು ಮಾತಾಡಬೇಡ್ರಿ. ಒಳ್ಳೇದು ಪಾಸಿಟಿವ್ ಹೇಳೋದಿದ್ರೆ ಹೇಳ್ರಿ. ನೆಗೆಟಿವ್ ಹೇಳಿದ್ರೆ ಮನಸ್ಸಿಗೆ ಎಷ್ಟು ನೋವು ಆಗ್ತದೆ, ಮನಸ್ಸು ಎಷ್ಟು ಹುಡುಗರು ಬೆಳೆಯೋದಿಲ್ಲ. ಒಂದು ಆದಂಥ ಘಟನೆ ಹೇಳ್ತೀನಿ ನಿಮಗೆ. ವಿಕ್ರಮ್ ಶೇಠ್ ಅಂತ ಕೇಳಿದಿರಲು ಗೊತ್ತಿಲ್ಲ, ಇಂಗ್ಲಿಷ್ ಟೀಚರ್ಸಿಗೆ ಗೊತ್ತಿರುತ್ತೆ. ವಿಕ್ರಮ್ ಶೇಠ್ ಅಂತ ಬಹುದೊಡ್ಡ ಬರಹಗಾರ, ಮೋಸ್ಟ್ ಸೂಟಬಲ್ ಬಾಯ್ ಅಂತ ಬರೋದು, ಪುಲಿಟ್ಜರ್ ಅವಾರ್ಡ್ ಬಂದಂಥ ಮನುಷ್ಯ. ನಾನು ವಿಕ್ರಮ್ ಶೇಠ್ ಒಂದೇ ಹೋಟೆಲ್ನಾಗ ಒಂದು ರೂಮ್ನಾಗ ಇದ್ವಿ ನಾವು ದಿಲ್ಲಿಯೊಳಗೆ. ಆವಾಗ ಒಂದು ಘಟನೆ ಹೇಳಿದ ಆತ ಮನುಷ್ಯ, ಇದು ಜೀನಿಯಸ್ ಟುಡೇ, ಪ್ರಪಂಚಾದ್ಯಂತ ಬಹುದೊಡ್ಡ ಫೇಮಸ್ ಬರಹಗಾರ ಈಗ. ಆತ ದಿಲ್ಲಿಯೊಳಗೆ ಒಂದು ಸ್ಕೂಲ್ನಾಗ ಓದ್ತಿದ್ದ, ಆರನೇ ಇದ್ದಂತ. ಇಂಗ್ಲಿಷ್ ಟೀಚರ್ ಭಾಳ ಚಲೋ ಪಾಠ ಮಾಡ್ತಿದ್ರು. ಒಂದ್ಸಲ ಅಂದ್ರಂತ ಟೀಚರು, ಬರೀ ಮತ್ತೊಬ್ಬರ ಕವನ ಯಾಕೆ ಓದ್ಬೇಕು ನಾವು, ನೀವೇ ಬರ್ಕೊಂಬರ್ರಿ ಎಲ್ಲರೂ ಒಂದು ಕವನ, ಸಣ್ಣ ಸಣ್ಣ ಕವನ ಬರ್ಕೊಂಬರ್ರಿ ಅಂತ ಕೊಟ್ರಂತ. ಸೋಮವಾರ ದಿವಸ ಎಲ್ಲ ಹುಡುಗರು ಒಂದೊಂದು ಕವನ ಬರ್ಕೊಂಡು ಹೋದ್ರು. ಟೀಚರ್ ತಗೊಂಡ್ರು. ಸೊ ಬುಧವಾರ ದಿವಸ ನಾಡ್ದೆ ಎಲ್ಲ ನೀವೇನ್ ಬರೆದಿರ್ ಪದ್ಯ ಅವನ್ನ ಅನಾಲಿಸಿಸ್ ಮಾಡಿ ಹೇಳ್ತೀನಿ ನಿಮ್ಗೆ. ಹುಡುಗರು ಖುಷಿಯಾಗಿ ಕೂತ್ರು. ಬುಧವಾರ ಬಂದ್ರು, ಮೇಡಮ್ ನೋಡಿ ಈ ಪದ್ಯ ಎಷ್ಟ್ ಚಂದದ, ಭಾಷಾ ಎಷ್ಟು ಚಂದದ, ಈ ಪದ್ಯದ ವಿಷಯ ಎಷ್ಟು ಚಂದದ ನೋಡ್ರಿ, ಇದು ಬರವಣಿಗೆ ಎಷ್ಟು ಚಂದದ ಅಂತೆಲ್ಲ ಒಬ್ಬರು ಹೊಗಳಿ ಮಾರ್ಕ್ಸ್ ಕೊಟ್ರು. A B C ಎಲ್ಲ ಗ್ರೇಡ್ ಕೊಟ್ಟು ಎಲ್ಲ ವಾಪಸ್ ಕೊಟ್ರು. ಎಲ್ಲ ಕೊಟ್ಟು ತಮ್ಮ ಕ್ಲಾಸ್ ಶುರು ಮಾಡಿದ್ರು. ವಿಕ್ರಮ್ ಎದ್ ನಿಂತ, ಮೇಡಮ್ ನಾನು ಕವನ ಕೊಡ್ಲೇ ಇಲ್ಲ, ನೀವು ಇವೊಂದು ಒಬ್ಬಂದೇ ಕೊಟ್ಟಿಲ್ಲ. ಅಲ್ಲಿ ತನಕ ನಗ್ನಗ್ತಾ ಇದ್ದಂಥ ಶಿಕ್ಷಕಿ ಒಮ್ಮೆ ಹುಬ್ಬು ಗಂಟು ಹಾಕೊಂಡು, ಇಡಿಯಟ್ ಶಟಪ್ ಚಿನ್ನ ಯೂಸ್ಲೆಸ್ ಅಂದ್ರು. ನಾನು ನಿನಗೆ ಬರ್ಕೊಂಬ ಕವನ ಬರ್ಕೊಂಬ ಅಂತ ಹೇಳಿದ್ದೆ, ನೀನು ಬರೆಯೋ ಶಕ್ತಿ ಇಲ್ಲ ಅಂದ್ರೆ ಮತ್ತೊಬ್ರು ಕಾಪಿ ಮಾಡ್ಕೊಂಡು ತರಬಾರ್ದು, ಬರೀಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ಬೇಕು. ಕಾಪಿ ಮಾಡ್ಕೊಂಬಂದು ಮತ್ತೊಬ್ರದ್ದು. ಅವಂದ ಇಲ್ರಿ ಮೇಡಮ್ ನಾವು ಕಾಪಿ ಮಾಡಿಲ್ರಿ ಅಂದ. ನನಗೆ ಗೊತ್ತದ ನೀ copy, don't talk idiot sit down.
ಕೆಳ ಕೂತ ಅಳ್ಳಿಕತ್ತ, ಭಾರಿ ಇನ್ಸಲ್ಟ್ ಆದ ಕ್ಲಾಸ್ನಾಗ ಅವಾಗ. ಹತ್ಕೋತ ಕೂತ ಕ್ಲಾಸ್ ಮುಗಿತು, ಟೀಚರ್ ಹೋದ್ರು. ಮನುಷ್ಯನ ಸಿಟ್ಟಿತ್ತಲ್ಲ ಇವ ಹುಡುಗ, ಆ ಸಿಟ್ಟು ನಿಧಾನಕ್ಕೆ ದ್ವೇಷ ಆತು. ಕ್ಲಾಸ್ನ ಕಡಿ ಬೆಂಚಿಗೆ ಕೂಡ್ಲಿಕ್ಕಂತ ಅವ್ರ ಬಗ್ಗೆ ಆಸಕ್ತಿನೇ ಇಲ್ಲ. ಹೆಂಗೋ ಪರೀಕ್ಷೆ ಮುಗಿದು ಅವರು ಅವಕ್ಕೆ ಆಸಕ್ತಿ ಕೊಡ್ಲಿಲ್ಲ ಅವ್ನ ಕಡೆ, ಮೋಸಗಾರ ಇವ ಅಂತ ಹೇಳಿ. 3 ವರ್ಷ ಬೇರೆ ಟೀಚರ್ ಬಂದು ನಡ್ಕೊಂಡು ಹೋತು. SLC ಕಾಲೇಜಿಗೆ ಹೋದ, ಅವನ ಆರ್ಟಿಕಲ್ ಎಲ್ಲ ಪೇಪರ್ನಾಗ ಬರ್ಲಿಕ್ಕೆ ಹತ್ತು, ಬಹಳ ಫೇಮಸ್ ಆಗ್ಬಿಟ್ಟ. ಮುಂದೆ 10 ವರ್ಷಕ್ಕೆ ಪ್ರಪಂಚದಾದ್ಯಂತ ಓಡಾಡ್ಲಿಕ್ಕೆ. ಇದು 10 ವರ್ಷ ಆಗಿರ್ಬೇಕು, 10-12 ವರ್ಷ ಆಗಿರ್ಬೇಕು. ಒಂದ್.